ಇವ್ರು ಮಾಡ್ತಾ ಇರೋದು ರಾಜಕೀಯನ ಮಾಡ್ತಾ ಇದ್ದಾರೆ. ಅದಕ್ಕೆ ಆರೋಪ ಮಾಡಕ್ ಕೂತೀನಲ್ಲ ನಾನಿವತ್ತು. ಯತ್ನಾಳ್ ಅವರ ಕುತಂತ್ರ ಇದು. ಸಮಾಜವನ್ನು ಬಳಸಿಕೊಂಡು ರಾಜಕಾರಣದಲ್ಲಿ ಬೆಳಿಬೇಕು ಅಂತ ಹೇಳಿ ಅವ್ರು ಹೊರಟಿದ್ದಾರೆ. ಮಾತೆತ್ತೀರಿ ಹೇಳ್ತಿರ್ತಾರೆ ಭಾಷಣದಲ್ಲಿ, ಕೇಳ್ರಿ, ನಾನು ಕೊಡ್ತೀನಿ ಬೇಕಾದ್ರೆ ವಿಡಿಯೋ ನಿಮಗೆ. ಪಂಚಮಸಾಲಿ ಸಮಾಜ ಇಡೀ ರಾಜ್ಯದ್ದು ನನ್ನ ಹಿಂದಿದೆ ಅಂದಿದ್ದಕ್ಕೆ ಬಿಜೆಪಿ ಅವರು ಅನಿಸ್ತಾ ಇದ್ದಾರಂತೆ. ಯಾಕಪ್ಪ ಪಂಚಮಸಾಲಿ ಸಮಾಜ ಬಂತು ಇವತ್ತು? ಎದ್ದು ಎಲ್ಲಿದ್ರು ಇವರು ಸಮಾಜ ಸಂಘಟನೆ ಆಗೋತ್ನಾಗ? ನಾನು ಪ್ರಶ್ನೆ ಮಾಡ್ತೀನಿ ಈಗ ಅವರಿಗೆ, ಎಲ್ಲಿದ್ರು ಇವರು? ಇವ್ರು 2 ಬಾರಿ MP, 5 ಬಾರಿ ಶಾಸಕ ಅಂತ ಭಾಷಣ ಮಾಡ್ತಾರಲ್ಲ, ಎಷ್ಟೋ ಇವ್ರು MP ಆದಾಗ ಇವರು ಸಂಘಟನೆಯಲ್ಲಿ ಗುರ್ಸ್ಕೊಂಡಿದ್ರ? ಒಂದ್ ದಿವಸ ಆದ್ರೂ ಸಮಾಜ ಸಂಘಟನೆ ಬಂದಾರ? ಬಂದು ಹೇಳಂತ ಹೇಳ್ರಿ, ಹೇಳ್ತೀನಿ ನಾನು, ಅದಕ್ಕೆ ಉತ್ತರ ಕೊಡ್ತೀನಿ ನಾನು.
ಅಂದ್ರೆ ಯತ್ನಾಳ್ ಅವರಿಂದ ಈ ಹೋರಾಟದ ಹಾದಿ ದಿಕ್ಕು ತಪ್ಪಿಸ್ತಾ
ಹೌದು, ದಿಕ್ ತಪ್ತಾ ಇದೆ, ಅದ್ರಾಗ ಏನ್ ತಪ್ತಾ ಇದೆ? ಅದಕ್ಕೆ ನಾವು ಪೂಜ್ಯರಿಗೆ ಹೇಳಕತ್ತೀವಿ, ಇದನ್ನು ಸರಿಪಡಿಸುವಂತ ನಿಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಇದು ಪಡಿಸ್ತಾ ಇದ್ರೆ ನಮ್ಮ ಹೋರಾಟ ನಮ್ಮದು ನಿರಂತರವಾಗಿರುತ್ತೆ, ನಾವು ನಿಲ್ಲಿಸೋದಿಲ್ಲ.
ಸರ್, ಬೇಡಿ.
ಮಾಡಿದಾಗ ಇದು ಒಂದು ಒಗ್ಗಟ್ಟು ಬೆಳೆದಿದೆ. ಇದನ್ನ ಒಗ್ಗಟ್ಟನ್ನ ಮುರಿದು ಕೇವಲ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪದೇ ಪದೇ ಅವರ ಪಕ್ಷದ ನಾಯಕರಿಗೆ ಇವರು ಮಾತಾಡುವಂಥದ್ದು, ಅಲ್ಲಿ ಹೇಳೋದು ಪಂಚಮಸಾಲಿ ಸಮಾಜದಲ್ಲಿ ನನಗೆ ನನ್ನ ಹಿಂದೆ ಜನ ಇದ್ದಾರೆ ಅಂತೇಳಿ ಇವತ್ತು ಹೈಕಮಾಂಡ್ ನನಗೆ ಕಿತ್ತಕ್ಕಾಗ್ತಾ ಇಲ್ಲ ಅನ್ನೋದನ್ನ ಸಮಾಜದ ಹೆಸರಾಗಿ ಬಳಸ್ಕೊಂತ ಇದಾರೆ ಇವರು. ಸಮಾಜನ ಹುಟ್ಟಿರ್ಬೋದು ನೀವು ಸಮಾಜದಲ್ಲಿ, ನಾನು ಹುಟ್ಟಿದ್ದೀನಿ ಸಮಾಜದಲ್ಲಿ. ಸಮಾಜದ ಹೆಸರನ್ನು ಬಳಕೆ ಮಾಡಿಕೊಂಡು ಇವರು ತಮ್ಮ ಪಕ್ಷದ ನಾಯಕರಿಗೆ ಅನ್ಸುವಂಥದ್ದು ಇದು ಸರಿನಾ? ನಿಮ್ ತಾಕತ್ತು ದಮ್ ಇದ್ರೆ ನಿಮ್ ವೈಯಕ್ತಿಕವಾಗಿ ನಿಮ್ಮ ಪಕ್ಷದಲ್ಲಿ ರಾಜಕಾರಣ ಮಾಡ್ರಿ. ಅದನ್ನ ಬಿಟ್ಟು ಇನ್ನೊಬ್ರಿಗೆ ಬೈದು ಇನ್ನೊಬ್ರಿಗೆ ಬೈದು ದೊಡ್ಡವನಾಗ್ತೀನಿ ಅಂತ ನೀವೇನಾದ್ರೂ ಭಾವಿಸಿದ್ರೆ ಇದು ಕೇಳೋದಿಲ್ಲ, ಇದು ನಡೆಯೋದಿಲ್ಲ. ನಾನು ಬಹಳ ಗಂಭೀರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಮುಂದೆ ನನ್ನ ವಿಷಯವಾಗ್ಲಿ ನನ್ನ ಕುಟುಂಬದ ವಿಷಯವಾಗ್ಲಿ ಮಾತಾಡಿದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ನಾನು ಇದನ್ನು ಸಹಿಸೋದಿಲ್ಲ, ನಾನು ಎಲ್ಲದಕ್ಕೂ ಸಿದ್ಧಿದ್ದೀನಿ ಅನ್ನೋ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ. ನಾನು ಪೂಜ್ಯರಿಗೂ ಹೇಳಕ್ ಇಚ್ಛೆ ಪಡ್ತೀನಿ, ಕೇವಲ ಅವ್ರ ಮಾತನ್ನ ಕೇಳೋದಾದ್ರೆ ಒಂದು ಪಕ್ಷದ ಸೀಮಿತವಾದ ಹೋರಾಟವನ್ನ ನೀವು ಅವರಲ್ಲೇ ಮಾಡ್ರಿ, ನಿಮ್ಮ ಪೀಠನು ಭಾರತೀಯ ಜನತಾ ಪಕ್ಷಕ್ಕೆ ಬರೆದು ಕೊಟ್ಬಿಡ್ರಿ ಅಂತೇಳಿ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಈ ಸಂದರ್ಭ. ಏನ್ ಭಾರತೀಯ ಜನತಾ ಪಕ್ಷದ ಒಂದು ಸಮಾಜದ ಇಲ್ಲಿ ಸಂಘಟನೆ ಅಲ್ಲ ಇದು. ಪಕ್ಷಾತೀತವಾದ ಹೋರಾಟ ಅಂದ ಮೇಲೆ ಪಕ್ಷಾತೀತವಾಗಿ.